BJP ಗೆ ಅಧ್ಯಕ್ಷರ ಕಂಟಕ ಏನಾದರೂ ಶುರುವಾಯ್ತಾ? ಮೋದಿ ಮತ್ತು ಆರ್ ಎಸ್ ಎಸ್ ಕಚ್ಚಾಟದಲ್ಲಿ ಅಧ್ಯಕ್ಷಗಿರಿ ಪರದಾಡ್ತಾ ಇದೆ. ಮುಂದಿನ ಬಿಜೆಪಿಯ ಅಧ್ಯಕ್ಷ ಯಾರು? BJP ಅಧ್ಯಕ್ಷರ ನೇಮಕ ಆರ್ ಎಸ್ ಎಸ್ಗೆ ಬಗ್ತಾರ ಮೋದಿಯವರು? ನಮಸ್ಕಾರ. ಬಿಜೆಪಿಯ ಅಧ್ಯಕ್ಷರಾಗಿ ಜಗತ್ ಪ್ರಕಾಶ್ ನಡ್ಡಾ ಜೆ ಪಿ ನಡ್ಡಾ ಅವರ ಅಧಿಕಾರಾವಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಗೆ ಕೊನೆಗೊಂಡಿದೆ. ಅವರ ಅಧಿಕಾರದ ಅವಧಿ ಮುಗಿದು ಒಂದೂವರೆ ವರ್ಷಗಳಾದರೂ ಹೊಸ ಅಧ್ಯಕ್ಷರ ನೇಮಕ ಆಗಿಲ್ಲ. ಇಂದಿಗೂ BJP ರಾಷ್ಟ್ರಾಧ್ಯಕ್ಷರ ನೇಮಕ ಬಿಜೆಪಿಗೆ ಕಗ್ಗಂಟಾಗಿನೇ ಉಳಿದ್ಬಿಟ್ಟಿದೆ. ಬಿಜೆಪಿಯಲ್ಲಿ ಆಂತರಿಕವಾಗಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಲಾಗ್ತಾ ಇದ್ರೂ ಮೋದಿ ಬಣ ಮತ್ತು ಆರ್ ಎಸ್ ಎಸ್ ನಡುವಿನ ಜಟಾಪಟಿನೇ ಅಧ್ಯಕ್ಷರ ನೇಮಕವನ್ನ ಜಟಿಲಗೊಳಿಸಿದೆ ಅನ್ನೋದು ವಾಸ್ತವ. ಈ ಕಗ್ಗಂಟನ ಬಿಡಿಸೋದಕ್ಕೆ ಆಗದೆ BJP ಒದ್ದಾಡ್ತಾ ಇದೆ. ಕೇಂದ್ರ ಆರೋಗ್ಯ ಸಚಿವರಾಗಿರೋ ನಡ್ಡಾ ಅವರೇ ಹಂಗಾಮಿ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಈವರೆಗೆ ಮೋದಿ ಕಡೆಯವರು ಮತ್ತು ಆರ್ ಎಸ್ ಎಸ್ ನಡುವೆ ಹಲವು ಸುತ್ತುಗಳ ಮಾತುಕತೆಗಳು ಕೂಡ ನಡೆದಿದ್ದಾವೆ. ಆದರೆ ಒಮ್ಮತಕ್ಕೆ ಬರೋದಕ್ಕೆ ಆಗಿಲ್ಲ. ಈಗ ಬಿಹಾರ ಚುನಾವಣೆಗಳು ನಡೀತಾ ಇದೆ. ಆ ಚುನಾವಣೆಯ ಬಳಿಕ BJP ಅಧ್ಯಕ್ಷೀಯ ಹುದ್ದೆಯ ಮಾತುಕತೆಗಳು ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ರಾಜನಾಥ್ ಸಿಂಗ್ ಅವರ ನಿವಾಸದಲ್ಲಿ ಮೋದಿ ಬಣ ಮತ್ತು ಆರ್ ಎಸ್ ಎಸ್ ಬಣಗಳು ಭೇಟಿಯಾಗಿದ್ವು. ರಾಜನಾಥ್ ಸಿಂಗ್ ಜೊತೆಗೆ ಅಮಿತ್ ಶಾ ಮತ್ತು ಬಿ ಎಲ್ ಸಂತೋಷ್ BJP ಪರವಾಗಿ ಹಾಜರಾಗಿದ್ರು. ಆರ್ ಎಸ್ ಎಸ್ ಪ್ರತಿನಿಧಿಗಳಾಗಿ ಸಂಘದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಮತ್ತು ಭಾವಿ ಸರಸಂಘ ಚಾಲಕ ಅರುಣ್ ಕುಮಾರ್ ಕೂಡ ಭಾಗಿಯಾಗಿದ್ರು. ಐದು ಗಂಟೆಗಳ ಕಾಲ ನಡೆದ ಈ ಸಭೆಯಲ್ಲಿ ಬಿಜೆಪಿಯಿಂದ ಹಲವು ಹೆಸರುಗಳು ಪರಿಗಣನೆಗೆ ಬಂದಿದ್ವು. ಆದರೆ ಆರ್ ಎಸ್ ಎಸ್ ಆ ಹೆಸರುಗಳನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಕ್ಕೆ ನಿರಾಕರಿಸಿತು. ಅಂದಿನಿಂದ ಇಂದಿನವರೆಗೂ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ BJP ಆರ್ ಎಸ್ ಎಸ್ಗೆ ಸಾಧ್ಯನೇ ಆಗಲಿಲ್ಲ. ಸಂಘದ ಸಂಪ್ರದಾಯದಂತೆ BJP ಅಧ್ಯಕ್ಷ ಹುದ್ದೆಗೆ ಆರ್ ಎಸ್ ಎಸ್ ನಿರ್ದಿಷ್ಟ ಹೆಸರುಗಳನ್ನ ಸೂಚಿಸೋದಿಲ್ಲ. ಹೆಸರುಗಳನ್ನ ಬಿಜೆಪಿನೇ ಪ್ರಸ್ತಾಪ ಮಾಡುತ್ತೆ. ಆ ಪ್ರಸ್ತಾವನೆಗಳನ್ನ BJP ಮತ್ತು ಆರ್ ಎಸ್ ಎಸ್ ಸೌಹಾರ್ದಯುತವಾಗಿ ಚರ್ಚೆ ಮಾಡಿ ಅನುಮೋದಿಸಲಾಗತ್ತೆ. ಈವರೆಗೆ ಇದೇ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಆದ್ರೆ ಹಲವು ಬಾರಿ ಎಲ್ಲವೂ ಕೂಡ ತಲೆ ಕೆಳಗಾಗ್ತಾ ಇದೆ ಅನ್ನೋ ಅಭಿಪ್ರಾಯಗಳಿದೆ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಪಕ್ಷದ ಅಧ್ಯಕ್ಷ ಹುದ್ದೆಗೆ BJP ಎಂಟು ಒಂಬತ್ತು ಹೆಸರುಗಳನ್ನ ಪ್ರಸ್ತಾಪಿಸಿತ್ತು. ಅವರಲ್ಲಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಬನ್ಸಾಲ್, ಎಬಿವಿಪಿ ಮಾಜಿ ಅಧ್ಯಕ್ಷ ವಿನೋದ್ ತಾವ್ಡೆ ಅವರು ಮತ್ತು ಆರ್ ಎಸ್ ಎಸ್ನ ನಾಯಕ ಹೊಸಬಾಳೆ ಅವರ ನಿಕಟವರ್ತಿ ಆಗಿದ್ರು. ಇತರ ಹೆಸರುಗಳಲ್ಲಿ ಸಿ ಆರ್ ಪಾಟೀಲ್, ಮನೋಹರ್ ಲಾಲ್ ಖಟ್ಟರ್, ಶಿವರಾಜ್ ಸಿಂಗ್ ಚೌಹಾಣ್, ರಾಜನಾಥ್ ಸಿಂಗ್, ಭೂಪೇಂದ್ರ ಯಾದವ್, ದೇವೇಂದ್ರ ಫಡ್ನವೀಸ್ ಮತ್ತು ಧರ್ಮೇಂದ್ರ ಪ್ರಧಾನ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ಮೋದಿ ಪಡೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಆದರೆ BJP ಪ್ರಸ್ತಾಪ ಮಾಡಿದ ಈ ಎಲ್ಲರೂ ವ್ಯಕ್ತಿಗಳು ಪಕ್ಷದ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಬಲ್ಲರು ಅಂತ ಭಾವಿಸಿದ್ರು ಆರ್ ಎಸ್ ಎಸ್ ಒತ್ತು ಕೊಡೋದು ರಾಜಕೀಯ ಅನುಭವ ಮತ್ತು ಸ್ವಾಯತ್ತತೆಯ ಜೊತೆಗೆ ಕಾರ್ಯನಿರ್ವಹಿಸೋ ಸಾಮರ್ಥ್ಯವಿರೋ ವ್ಯಕ್ತಿಗಳಿಗೆ ಮಾತ್ರ ಅಂತ ಹೇಳಲಾಗಿದೆ.
Da, ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ವಿಳಂಬದ ಕಾರಣಕ್ಕಾಗಿ ಹಂಗಾಮಿ ಅಥವಾ ಕಾರ್ಯಾಧ್ಯಕ್ಷರನ್ನ ನೇಮಿಸೋದಾಗಿ BJP ಹೇಳ್ಕೊಂಡಿತ್ತು. ಆದರೆ ಈವರೆಗೆ ಅದು ಕೂಡ ಆಗಿಲ್ಲ. ಅಧ್ಯಕ್ಷ ಹುದ್ದೆಯ ಪ್ರಸ್ತಾವನೆಯಲ್ಲಿರೋ ಚೌಹಾನ್ ಮತ್ತು ರಾಜನಾಥ್ ಸಿಂಗ್ ಈ ಇಬ್ಬರು ಕೇಂದ್ರ ಸರ್ಕಾರದ ಹಿರಿಯ ಸಚಿವರಾಗಿದ್ರು. ಆರ್ ಎಸ್ ಎಸ್ ಜೊತೆಗೂ ಕೂಡ ಉತ್ತಮ ಒಡನಾಟ, ಒಲವನ್ನ ಹೊಂದಿದ್ದಾರೆ. ಆದರೂ ಈ ಇಬ್ಬರನ್ನ ತಮ್ಮ ಸಂಪುಟದಿಂದ ಹೊರಕಳಿಸೋದಕ್ಕೆ ಪ್ರಧಾನಿ ಮೋದಿ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಬಿಜೆಪಿಗರಿಗೆ ನಡ್ಡಾ ಅವರಂಥವರು ಅಧ್ಯಕ್ಷರಾಗಬೇಕು. ಅವರು Narendra Modi ಮತ್ತು ಅಮಿತ್ ಶಾ ಅವರ ಅಡಿಯಲ್ಲಿ ಪಕ್ಷವನ್ನ ಮುನ್ನಡೆಸಬೇಕು. ಕೇಂದ್ರ ಸರ್ಕಾರ ತೆಗೆದುಕೊಳ್ಳೋ ಯಾವುದೇ ನಿರ್ಧಾರವನ್ನ ಅಧ್ಯಕ್ಷರಾಗಿ ಅವರು ಬೆಂಬಲ ಮಾಡುವಂತಿರಬೇಕು. ಅಂದ್ರೆ ಅರ್ಥಾತ್ ಚುನಾವಣಾ ಆಯೋಗ, C A G, E D, C B I, C I C, C V ಸಿನಂತಹ ಶಾಸನಬದ್ಧ ಸಂಸ್ಥೆಗಳು ಹೇಗೆ ಕೇಂದ್ರದ ಅನತಿಯಲ್ಲಿ ಕೈಗೊಂಬೆಯಾಗಿ ಕೆಲಸವನ್ನ ಮಾಡ್ತಾ ಇದೆಯೋ ಅದೇ ರೀತಿ ಬಿಜೆಪಿಯು ಕೂಡ ಪಕ್ಷವಾಗಿ ಮೋದಿ ಸರ್ಕಾರದ ನಿರ್ಧಾರಗಳಿಗೆ ಹ್ಞೂ ಅಂತ ಗುಟ್ಟಬೇಕು. ಇದು ಅವರ ಬಯಕೆ ಆಗಿದೆ. ಅದರಂತೆಯೇ ಹೆಸರುಗಳನ್ನ BJP ಪ್ರಸ್ತಾಪಿಸ್ತಾ ಇದೆ. ಆದ್ರೆ ಇದನ್ನ ಆರ್ ಎಸ್ ಎಸ್ ಒಪ್ತಾ ಇಲ್ಲ. ಪಕ್ಷ ಸ್ವತಂತ್ರವಾಗಿ ಸರ್ಕಾರಕ್ಕೆ ನೀತಿಗಳು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಸಲಹೆ ಸೂಚನೆಗಳನ್ನು ನೀಡುವಂತಿರಬೇಕು ಅಂತ ಆರ್ ಎಸ್ ಎಸ್ ಬಯಸುತ್ತೆ. ಅಂತಹ ಸ್ವತಂತ್ರವನ್ನ ವಾಜಪೇಯಿ ಆಡಳಿತಾವಧಿಯಲ್ಲಿ BJP ಹೊಂದಿತ್ತು. ವಾಜಪೇಯಿ ಸರ್ಕಾರಕ್ಕೆ ಸ್ವತಂತ್ರವಾಗಿ ಸಲಹೆಗಳನ್ನ ನೀಡ್ತಾ ಇತ್ತು. ವಿಮಾ ನಿಯಂತ್ರಣ ಮಸೂದೆ ಮತ್ತು ಬೆಲೆ ಏರಿಕೆಯಂತಹ ವಿಷಯಗಳಲ್ಲಿ ವಿರೋಧವನ್ನು ಕೂಡ ವ್ಯಕ್ತಪಡಿಸಿತ್ತು. ಎರಡು ಸಾವಿರದ ಒಂದರ ಜುಲೈ ಮೂವತ್ತೊಂದರಂದು ನಡೆದ BJP ಸಂಸದೀಯ ಸಭೆಯಲ್ಲಿ ಸರ್ಕಾರದ ನಿರ್ಧಾರಗಳ ವಿರುದ್ಧ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದ್ದಕ್ಕೆ ವಾಜಪೇಯಿ ಅವರು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡೋ ಬೆದರಿಕೆಯನ್ನ ಹಾಕಿದ್ರು. ಆದಾಗ್ಯೂ ಸರ್ಕಾರವನ್ನ ಬೆಂಬಲಿಸ್ತಾನೆ BJP ವಿಮರ್ಶೆಯನ್ನು ಕೂಡ ಮಾಡ್ತಾ ಇತ್ತು. ಆದ್ರೆ ಈಗ ನಡ್ಡಾ ನೇತೃತ್ವದಲ್ಲಿ BJP ಕೇಂದ್ರ ಸರ್ಕಾರದ ಅಧೀನಕ್ಕೆ ಒಳಪಟ್ಟಿದೆ. BJP ಸಭೆಗಳಿಗೆ ಮೋದಿ ಅವರು ಕೇವಲ ಭಾಷಣ ಮಾಡೋದಕ್ಕೆ ಮಾತ್ರನೇ ಹಾಜರಾಗ್ತಾರೆ. ಸಭೆಗಳಲ್ಲಿ ಅವರು ಅಭಿಪ್ರಾಯವನ್ನ ಆಲಿಸೋದಿಲ್ಲ, ಸಲಹೆಗಳನ್ನ ಸ್ವೀಕಾರ ಮಾಡೋದಿಲ್ಲ ಅನ್ನೋ ಆರೋಪಗಳಿದೆ. ಹೀಗಾಗಿ ಬಿಜೆಪಿಯಲ್ಲಿ ರಚನಾತ್ಮಕ ಪಾತ್ರವನ್ನ ಪುನಃಸ್ಥಾಪಿಸೋದಕ್ಕೆ ಆರ್ ಎಸ್ ಎಸ್ ಬಯಸ್ತಾ ಇದೆ. ಇದಕ್ಕೆ ಮೋದಿ ಶಾ ಬಗ್ತಾ ಇಲ್ಲ. ಗಮನಾರ್ಹವಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ BJP ರಚನೆಯಾದಾಗಿನಿಂದನೂ ಪಕ್ಷದೊಂದಿಗೆ ಆರ್ ಎಸ್ ಎಸ್ ಸ್ನೇಹದಿಂದಿದೆ. ತನ್ನ ರಾಜಕೀಯ ಘಟಕವನ್ನ ಸಂಘಟಿಸುವಲ್ಲಿ, ಪ್ರಚಾರ ಮಾಡುವಲ್ಲೇ ತನ್ನ ಪ್ರಚಾರಕರನ್ನ ಪಕ್ಷಕ್ಕೆ ಕಳಿಸಿದೆ. ಪಕ್ಷದ ಆರಂಭಿಕ ವರ್ಷಗಳಲ್ಲಿ ಆರ್ ಎಸ್ ಎಸ್ ಹಿರಿಯ ಪ್ರಚಾರಕರನ್ನ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನಿಯೋಜಿಸಲಾಗ್ತಾ ಇತ್ತು. ಅವರು ಪಕ್ಷ ಮತ್ತು ಸಂಘದ ನಡುವೆ ಸಂಯೋಜಕರಾಗಿ ಅಥವಾ ರಾಜಕೀಯ ಕಮಿಷನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಹೀಗಾಗಿನೇ BJP ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಕಾರ್ಯಕಾರಿಣಿಯ ಆಯ್ಕೆಯಲ್ಲಿ ಆರ್ ಎಸ್ ಎಸ್ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಈ ಹಿಂದೆ ಅಮಿತ್ ಶಾ ಅವರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿದಾಗಲೂ ಅಮಿತ್ ಶಾ ಪಕ್ಷ ಮತ್ತು ಸಂಘದ ನಡುವಿನ ಸಂಬಂಧವನ್ನ ಸರಿದೂಗಿಸ್ಕೊಂಡು ಹೋಗ್ತಾರೆ ಅಂತ ಅವರನ್ನ ಆಯ್ಕೆ ಮಾಡಲಾಗಿತ್ತು. ಆದರೆ BJP ಅಧಿಕಾರಕ್ಕೆ ಬಂದ ಬಳಿಕ ಅಮಿತ್ ಶಾ ಗೃಹ ಮಂತ್ರಿ ಆದರು. ಪಕ್ಷದ ಅಧ್ಯಕ್ಷ ಸ್ಥಾನವನ್ನ ತ್ಯಜಿಸಿದ್ರು. ಅಂದಿನಿಂದ ಅವರ ವರ್ತನೆನೇ ಬದಲಾಯಿತು. ಮೋದಿ ಮತ್ತು ಅಮಿತ್ ಶಾ ಜೋಡಿ ಸಂಘವನ್ನ ಕಡೆಗಣಿಸಿ ತಮ್ಮದೇ ರಾಜ್ಯಭಾರವನ್ನ ನಡೆಸೋದಕ್ಕೆ ಮುಂದಾದರು. BJP ಅಧ್ಯಕ್ಷ ನಡ್ಡಾ ಅವರನ್ನ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡಿಕೊಂಡ್ರು. ಈಗ ನಡ್ಡಾ ಅಧಿಕಾರ ಮುಗಿದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಲೋಕಸಭಾ ಚುನಾವಣೆಯ ಕಾರಣವನ್ನ ಹೇಳಿ ಅವರ ಅಧ್ಯಕ್ಷಗಿರಿಯ ಅಧಿಕಾರವನ್ನ ಆರು ತಿಂಗಳ ಕಾಲ ವಿಸ್ತರಣೆ ಮಾಡಲಾಗಿತ್ತು. ಆನಂತರ ಹರಿಯಾಣ, ಮಹಾರಾಷ್ಟ್ರ, ಜಾರ್ಖಂಡ್, ಜಮ್ಮು ಮತ್ತು ಕಾಶ್ಮೀರ ಹಾಗೂ ದೆಹಲಿ ವಿಧಾನಸಭಾ ಚುನಾವಣೆಗಳನ್ನು ಮುಂದಿಟ್ಕೊಂಡು ಒಂದೂವರೆ ವರ್ಷಗಳ ಕಾಲ ಅಧ್ಯಕ್ಷರ ನೇಮಕವನ್ನ ಮುಂದಕ್ಕೆ ತಳ್ಳಲಾಗಿದೆ. ಆದಾಗ್ಯೂ ಇದೇ ಅವಧಿಯಲ್ಲಿ ಅನೇಕ ರಾಜ್ಯಗಳಿಗೆ BJP ರಾಜ್ಯಾಧ್ಯಕ್ಷರ ನೇಮಕವನ್ನು ಕೂಡ ಮಾಡಿದೆ. ಆದರೆ ನಡ್ಡಾ ಉತ್ತರಾಧಿಕಾರಿಯ ನೇಮಕ ಮಾತ್ರ ಸಾಧ್ಯ ಆಗಿಲ್ಲ. ಈಗ ಬಿಹಾರ ಚುನಾವಣೆ ಮುಂದಿದೆ. ಬಹುಶಃ ಈ ಚುನಾವಣೆಯ ಕಾರಣವನ್ನ ಇಟ್ಕೊಂಡು ಅಧ್ಯಕ್ಷರ ನೇಮಕ ಮತ್ತಷ್ಟು ಮುಂದಕ್ಕೆ ಹೋಗ್ಬೋದು. ಆದರೆ ಮುಖ್ಯವಾಗಿ ಆರ್ ಎಸ್ ಎಸ್ ಮತ್ತು BJP ನಡುವಿನ ಭಿನ್ನಾಭಿಪ್ರಾಯಗಳು ಯಾವ ರೀತಿಯಲ್ಲಿದೆ ಅಂದ್ರೆ, ನಡ್ಡಾ ಅವರು ಈ ವರ್ಷದ ಅಂತ್ಯದವರೆಗೆ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಪಕ್ಷದ ಅಧ್ಯಕ್ಷರಾಗಿ ಮುಂದುವರಿಯೋ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.